ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೋಡಿ, ನಾನು ಈಗ ಒಂದು ona meen sar ಮಾಡುವಂಥ ಒಣ ಮೀನನ್ನು ತಗೊಂಡಿದ್ದೀನಿ, ಮಿಕ್ಸ್ ತಗೊಂಡಿದ್ದೀನಿ. ಇದು ಸ್ವಲ್ಪ ಇತ್ತು ಅಂತ ಇದು ಎಲ್ಲ ಮಿಕ್ಸ್ಡ್ ona meen sar ಎಲ್ಲ ಒಟ್ಟು ಸೇರಿ ಒಂದು ona meen sar ಮಾಡ್ತೀನಿ. ಈಗ ಏನೆಲ್ಲ ಸಾಮಾನನ್ನು ತಗೊಂಡಿರ್ತೀನಿ, ಮಸಾಲೆ ಐಟಮ್ ಏನೆಲ್ಲ ನೋಡುವ, ನೋಡಿಕೊಂಡು ಬನ್ನಿ. ಇವತ್ತೀಗ ಮೀನು ಸಾರಿಗೆ ನಾನು ರೆಡಿ ಮಾಡ್ತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ, ಮೆಣಸು ಮಾತ್ರ ತುಂಬ ಕಡಿಮೆನೇ ಹಾಕ್ತೀನಿ. ಒಣ ಮೀನಿಗೆ ಯಾವತ್ತೂ ನಾನು ಮೆಣಸು ಜಾಸ್ತಿ ಹಾಕಲ್ಲ, ಯಾಕಂದರೆ ಒಣ ಮೀನಿಗೆ ಮೆಣಸು ಅಷ್ಟು ಜಾಸ್ತಿ ಹಾಕಬಾರ್ದು. ಇಲ್ಲಿ ನೋಡಿ, 4 ಬ್ಯಾಡಿಗೆ ಮೆಣಸು ಮತ್ತು 4-5 ಬ್ಯಾಡಿಗೆ ಮೆಣಸು, ಎರಡೇ ಎರಡು ನಾವು ಇದು ಖಾರದ ಮೆಣಸು ಹಾಕಿದ್ದೀನಿ ನೋಡಿ, ಅದು ಖಾರಕ್ಕೆ ಅಂತ ಹಾಕಿದ್ದು. ಇದು 4 ಮೆಣಸು ಅಷ್ಟೇ. ಇದು ಚೆನ್ನಾಗಿ ಫ್ರೈ ಆಗಲಿ, ಅದು ಫ್ರೈ ಆಗಿ ಒಟ್ಟಿಗೆ ಫ್ರೈ ಆಗುತ್ತೆ. ಒಂದು ಸ್ಪೂನಷ್ಟು, ಒಂದೇ ಒಂದು ಸ್ಪೂನು ಕೊತ್ತಂಬರಿ ಕಾಳು, ಒಂದೇ ಸ್ಪೂನ್, ಹೆಚ್ಚು ಬೇಡ. ಇದು ಒಣ ಮೀನಿಗೆ ಹೆಚ್ಚು ಬೇಡ, ಹೆಚ್ಚು ಏನು ಬೇಕಾಗಿಲ್ಲ ಒಣ ಮೀನಿಗೆ. ಹಾಗೆ ಸ್ವಲ್ಪ ಒಂದು ಲೆಕ್ಕ ಮಾಡಿ 4 ಮೆತ್ತೆ, ಸ್ವಲ್ಪವೇ ಸ್ವಲ್ಪ ಜೀರಿಗೆ, ಸ್ವಲ್ಪವೇ ಸ್ವಲ್ಪ. ಇದಕ್ಕೆ ಸ್ವಲ್ಪ ಕಮ್ಮಿ ಸಾಮಾನೆಲ್ಲ, ಒಣ ಮೀನಿಗೆ ಯಾವತ್ತೂ ಕಡಿಮೆ ಕಡಿಮೆ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕಿದೆ ನಾನು, ಏನೂ ಗೊತ್ತಿಲ್ಲ, ಕೊತ್ತಂಬರಿದು ಫ್ಲೇವರ್ ಇರಲೇಬೇಕು ನನಗೆ ಅಷ್ಟೇ. ಮತ್ತು ಸ್ವಲ್ಪ ಸಾಸಿವೆ, ಸ್ವಲ್ಪ ನಿಮಗೆ ಆಪ್ಷನಲ್ ಕಾಳು ಮೆಣಸು ಬೇಕಾದ್ರೆ ಹಾಕ್ಬೋದು, ಇಲ್ಲಾಂದರೆ ಹಾಕದೇನೂ ಇರ್ಬೋದು. ನನಗೆ ಬೇಕು ಅಂತ ಹಾಕಿದೆ ಇಷ್ಟೇ. ಇಷ್ಟು ಇದನ್ನು ಫ್ರೈ ಮಾಡುವ. ಮಸಾಲೆ ತುಂಬ ಕಡಿಮೆ. ಒಣ ಮೀನು ಸಾರಿಗೆ ಯಾವತ್ತೂ ಮಸಾಲೆ ಜಾಸ್ತಿ ಆಗಬಾರ್ದು, ಅದು ಚೆನ್ನಾಗಿರಲ್ಲ. ಮಸಾಲೆ ಎಷ್ಟು ಚೆನ್ನಾಗಿ ಇದಾಗುತ್ತದೆ ಅಷ್ಟು ರುಚಿಯಾಗಿರುತ್ತದೆ. ಖಾರವಾಗಿರಬೇಕು. ಒಂದು 4 ಬೆಳ್ಳುಳ್ಳಿ, 4 ಎಸಲು, 4ರಿಂದ 5 ಎಸಲು ಸಾಕು. ಸ್ವಲ್ಪ ಕೊತ್ತಂಬರಿ ಕಡಿಮೆನೇ ಆಯಿತು ಅಂತ ಅನಿಸುತ್ತೆ, ಸ್ವಲ್ಪ ಹಾಕುವ. ಕೊತ್ತಂಬರಿ ಅಂದರೆ ಎಲ್ಲದಕ್ಕೂ ಕೊತ್ತಂಬರಿ ಬೀಜ ಉಂಟಲ್ವ, ತುಂಬ ಜಾಸ್ತಿನೇ ಹಾಕ್ತಾರೆ, ಅಂದರೆ ಕಡಿಮೆನೇ ಆಯಿತು ಅಂತ ನನ್ನ ಅನಿಸಿಕೆ. ಅದಕ್ಕೆ ಒಂದು ಈರುಳ್ಳಿ, ಒಂದು ಈರುಳ್ಳಿ. ನನ್ನ ಹತ್ರ ತೆಂಗಿನಕಾಯಿ ಸ್ವಲ್ಪ ಇರುವ ಕಾರಣ ನಾನು ಒಂದು ಟೊಮೆಟೊ 2 ಇದಕ್ಕೆ ಹಾಕ್ತಿದ್ದೀನಿ. ಯಾಕಂದರೆ ಟೊಮೆಟೊ ಹಾಕಿದರೆ ಗ್ರೇವಿ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ ಅನ್ನೋ ಕಾರಣ. ಸ್ವಲ್ಪ ಹಲ್ದಿ ಹಾಕಿ ತೆಂಗಿನಕಾಯಿ ತುರಿ ಹಾಕ್ತೀನಿ. ತೆಂಗಿನ ತುರಿ ಸ್ವಲ್ಪ ಇರುವುದು, ಅದಕ್ಕೆ ಸ್ವಲ್ಪ ಹಲ್ದಿ ಹಾಕಿ ಒಂದು ಟೊಮೆಟೊವನ್ನು ಹಾಕಿ ಗ್ರೈಂಡ್ ಮಾಡ್ತೀನಿ. ಸ್ವಲ್ಪ ಹುಣಸೆ ಹುಳಿ ಹಾಕ್ತೀನಿ. ಹುಣಸೆ ಹುಳಿ ಹಾಕಲೇಬೇಕು. ಈ ಹುಣಸೆ ಹುಳಿ ಯಾವತ್ತೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಹುಣಸೆ ಹುಳಿ ಖಂಡಿತ ಎಲ್ಲ ಮೀನು ಆಹಾರಕ್ಕೆ ಹುಣಸೆ ಹುಳಿ ಒಂದು ಬೇಕೇ ಬೇಕು, ಅದು ಖಂಡಿತ. ನೋಡಿ, ಸ್ವಲ್ಪ ಸ್ವಲ್ಪ ಹುಣಸೆ ಹುಳಿ, ನಾನು ಟೊಮೆಟೊ ಹಾಕುವ ಕಾರಣ ಹುಣಸೆ ಹುಳಿ ಸ್ವಲ್ಪನೇ ಹಾಕ್ತೀನಿ, ಯಾಕಂದರೆ ಟೊಮೆಟೊ ಒಂದು 2 ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೀನಿ ನಾನು. ಇದು ಚೆನ್ನಾಗಿ ಫ್ರೈ ಆಗಲಿ.
ತುಂಬ ಚೆನ್ನಾಗಿ ಫ್ರೈ ಆಗಲಿ. ಮೀನು ನೋಡಿದ್ರಲ್ವಾ, ಮೀನನ್ನು ಮುಂಚೆನೆ ನಾವು ನೀರಲ್ಲಿ ನೆನೆಸಿಡಬೇಕು. ಇಲ್ಲಾಂದರೆ ಮೀನು ಇದು ಆಗುತ್ತೆ, ಉಪ್ಪು ಬಿಡಲ್ಲ. ಉಪ್ಪು ಬಿಡಬೇಕಾದ್ರೆ ಮೀನನ್ನು ನೀರಲ್ಲಿ ನೆನೆಸಿ ಇಡಲೇಬೇಕು. ಯಾಕಂದರೆ ಉಪ್ಪಿನ ಮೀನು ಇರುತ್ತದೆ. ಯಾರೆಲ್ಲ ನಾನ್ ವೆಜ್ ತಿನ್ನಲ್ಲ ಅವರಿಗೆ ಸಾರಿ ಆಯಿತಾ. ಯಾಕಂದರೆ ನಾನ್ ವೆಜ್ ತಿನ್ನದವರು ನನ್ಗೂ ಬೈಕೋಬೇಡಿ. ಯಾಕಂದರೆ ನಾವು ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ತಿನ್ನಲೇಬೇಕು. ಅದು ನಮ್ಮದು ಒಂದು ಹವ್ಯಾಸ ಆಗಿ ಹೋಗ್ಬಿಟ್ಟಿದೆ. ಯಾಕಂದರೆ ನಮಗೆ ನಾನ್ ವೆಜ್ ತಿನ್ನೋರು ಯಾರು ಬೈಕೋಬೇಡಿ ಆಯಿತಾ. ನೀವು ನಾನ್ ವೆಜ್ ತಿನ್ನಲ್ಲಲ್ವ, ಹಾಗೆ ಏನು ನಿಮಗೆ ಬೇಜಾರಾದರೆ ಸಾರಿ, ಬೈಕೋಬೇಡಿ. ಯಾವಾಗಲೂ ನಾನ್ ವೆಜ್, ಯಾವಾಗಲೂ ನಾನ್ ವೆಜ್ ಅಂತ ಅಂತಾರೆ ಕೆಲವರು. ಆದರೆ ಏನು ಮಾಡಲಿ, ನಾವು ನಾನ್ ವೆಜ್ ತಿನ್ನೋವರಲ್ವ. ಹುಟ್ಟಿನಿಂದ ಬಂದ ಅಭ್ಯಾಸವನ್ನು ನಮಗೆ ಬಿಡಲಿಕ್ಕೆ ಆಗಲ್ಲ ಅಲ್ವಾ. ಹುಟ್ಟಿನಿಂದಲೇ ಬಂದಿದೆ ನಾನ್ ವೆಜ್. ಹುಟ್ಟಿನಿಂದ ನಾನ್ ವೆಜ್ ಇಲ್ಲ ಇದ್ದಿದ್ದರೆ ನಾನ್ ವೆಜ್ ತಿನ್ನುವ ಅವಶ್ಯಕತೆಯೇ ಇರಲ್ಲ. ಆದರೆ ನಮಗೆ ಹುಟ್ಟಿನಿಂದಲೇ ನಾನ್ ವೆಜ್ ತಿನ್ನುವಂಥ ಒಂದು ಇದು ಬಂದಿದೆ ಅಲ್ವಾ. ಹಾಗೆ ಅದು ನಾವು ಬಿಡಬಾರ್ದು, ಬಿಡ್ಲಿಕ್ಕೆ ಆಗ್ತಾನೆ ಇಲ್ಲ. ಬಿಟ್ರು ನಾನು ಎಲ್ಲ ನಾನ್ ವೆಜ್ ತಿನ್ನಲ್ಲ. ನಾನು ಎಲ್ಲ ನಾನ್ ವೆಜ್ ತಿನ್ನಲ್ಲ. ನಾನು ತಿನ್ನೋದು ಒಂದು ಮೀನು ಮತ್ತು ಚಿಕನ್ ಅಷ್ಟೇ. ಮತ್ತು ನಾನು ಮಟನ್ ಎಲ್ಲ ಏನು ತಿನ್ನಲ್ಲ ನಾನು ಅಂತ ಹಾಗೇನೆ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗ್ತಾ ಉಂಟು. ಸ್ಲೋ ಇಟ್ಟಿದ್ದೀನಿ ಆಗಲಿ ಅಂತ. ಇದಕ್ಕೆ ಒಂದು 2 ಟೊಮೆಟೊ ಹಾಕಿ ಗ್ರೈಂಡ್ ಮಾಡ್ತೀನಿ. 2 ಟೊಮೆಟೊ ಅಂದರೆ ಗ್ರೇವಿಗೋಸ್ಕರ ಹಾಕೋದು. ಇಲ್ಲಿ ನೋಡಿ, ಮೀನನ್ನು ತುಂಬ ನೀರಲ್ಲಿ ಹಾಕಿ ಇಡಬೇಕು. ಯಾಕಂದರೆ ಮೀನು ತುಂಬ ಉಪ್ಪಿರ್ತದೆ, ಉಪ್ಪಿನ ಅಂಶ ಜಾಸ್ತಿ. ಒಣ ಮೀನಲ್ಲಿ ಉಪ್ಪಿನ ಅಂಶ ಜಾಸ್ತಿ ಇರುವ ಕಾರಣ ನಾವು ಎಷ್ಟು ಸರಿ ಇದನ್ನು ಕ್ಲೀನ್ ಮಾಡಿ ಇದು ಮಾಡ್ತೀವೋ ಅಷ್ಟು ಚೆನ್ನಾಗಿ ಉಪ್ಪು ಬಿಡುತ್ತೆ. ಇಲ್ಲಾಂದರೆ ನಮಗೆ ಉಪ್ಪು ಇದ್ದರೆ ತಿನ್ನಲಿಕ್ಕೆ ಟೇಸ್ಟು ಇರುವುದಿಲ್ಲ, ಅದನ್ನು ಏನು ಮಾಡಲಿಕ್ಕಾಗಲ್ಲ. ಹಾಗೆ ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಒಣ ಮೀನನ್ನು ನಾನು ಸಂಜೆ ಹೊತ್ತಿಗೆ ಮಾಡಿದೆ. ಯಾಕಂದರೆ ನಂದು ವಿಡಿಯೋ ಏನು ಇರಲಿಲ್ಲ, ಅದಕ್ಕೆ ನಾನು ಇದನ್ನೊಂದು ಮಾಡಿ ಹಾಕುವಂತ ಅಂದ್ಕೊಂಡೆ. ದಿನ ಒಂದೊಂದು ವಿಡಿಯೋ ಹಾಕಬೇಕನ್ನೋ ನನ್ನ ಆಸೆ, ಆದರೆ ನನಗೆ ಟೈಮ್ ಸಿಗಲ್ಲ. ಯಾಕಂದರೆ ನಾನು ಇದಕ್ಕೆ ಲೈವ್ ಸಪೋರ್ಟಿಗೆಲ್ಲ ಹೋಗ್ತೀನಿ, ವಿಡಿಯೋ ಮಾಡಲಿಕ್ಕೆ ಟೈಮೇ ಇಲ್ಲ. ಟೈಮು ಸಿಗುವುದು ಒಂದೇ ಹೊತ್ತಿಗೆ ನನಗೆ, ರಾತ್ರಿ ಮಲ್ಕೋ 12 ಗಂಟೆಗೆ. ಏನು ಮಾಡಲಿಕ್ಕಾಗಲ್ಲ. ವೈಟಿದು ವಾಚ್ ಅವರ್ ಆಗುವ ತನಕ ನಾವು ತುಂಬ ಕಷ್ಟಪಡಲೇಬೇಕು. ನೋಡಿ, ಇದು ಸಾಕು, ಇದು ಬಂದ್ ಮಾಡ್ತೀನಿ. ನೀವು ತೆಂಗಿನಕಾಯಿ ಹುರ್ಕೋಬೋದು, ಇಲ್ಲಾಂದರೆ ಹುರ್ಕೊಂಡು ಇಲ್ಲದಿದ್ದರೂ ಪರವಾಗಿಲ್ಲ, ಹಾಗೇನೆ ಹಸಿಯಾಗೂ ಹಾಕ್ಬೋದು. ನಾನು ಸ್ವಲ್ಪ ಹುರ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಅನ್ನೋ ಕಾರಣಕ್ಕಾಗಿ ಹುರ್ಕೊಂಡೆ. ನೀವು ಹಾಗೇನೂ ಹಾಕ್ಬೋದು, ಅದು ನಿಮ್ಮ ಆಪ್ಷನಲ್, ಏನು ಇದಿಲ್ಲ. ಈಗ ನಾನು ಅದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಇದು ಈಗ ಗ್ರೈಂಡ್ ಮಾಡ್ಕೊಂಡು ಇದು ಇಟ್ಟಿದ್ದೀನಿ ಪಲ್ಯ ಪದಾರ್ಥ ಮಾಡಿದೆ ಸಾರು ಮಾಡಲಿಕ್ಕೆ ಆನ್ ಮಾಡಿದೆ. ಈಗ ನಾನು ಗ್ರೈಂಡ್ ಮಾಡಿದ್ದ ಮಸಾಲೆಯನ್ನು ಹಾಕ್ತೀನಿ. ಒಣ ಮೀನಿದ್ದು ಗ್ರೈಂಡ್ ಮಾಡಿದ್ದ ಮಸಾಲೆ.
ಹಾಗೆಯೇ ಸ್ವಲ್ಪ ಅದಕ್ಕೆ ಮಿಕ್ಸಿ ತೊಳೆದ ನೀರು ಒಟ್ಟಿಗೆ ಹಾಕ್ತೀನಿ. ತುಂಬ ಕಲರ್ಫುಲ್ ಬಂದಿದೆ ಮಸಾಲ. ಯಾಕಂದರೆ ನಾವು ಮೆಣಸು ಎಷ್ಟು ಕಡಿಮೆ ಹಾಕ್ತೀವೋ ಅಷ್ಟು ಮಸಾಲ ಕಲರ್ಫುಲ್ಲಾಗಿ ಬರುತ್ತೆ. ನೋಡಿ, ತುಂಬ ಏನು ಬೇಡ, ತುಂಬ ನೀರಾದ್ರೂ ಚೆನ್ನಾಗಿರಲ್ಲ. ಸ್ವಲ್ಪ ನೀರಾದರೂ ನಾಳೆ ಮಾರ್ನಿಂಗ್ ತನಕ ಬರುತ್ತೆ ಅಲ್ವಾ, ಹಂಗೆ ಸ್ವಲ್ಪ ಹಾಕ್ತೀನಿ ನೀರು. ಕುದಿ ಬಂದಾಗ ಸರಿಯಾಗುತ್ತೆ, ಸಾಕು. ಹಾಗೆ ನಾನು ಇದಕ್ಕೆ ಒಂದು ಈರುಳ್ಳಿ ಹಾಕ್ತೀನಿ, ಮತ್ತು ಶುಂಠಿ ಎಲ್ಲ ಹಾಕಲ್ಲ ಒಣ ಮೀನಿಗೆ. ಒಂದು ಈರುಳ್ಳಿ ಮತ್ತು ಒಂದು 2 ಕಾಯಿ ಮೆಣಸು ಹಾಕ್ತೀನಿ, ಅದನ್ನು ಕೂಡ ಹಾಕ್ತೀನಿ. ಇಲ್ಲಿ ಮೀನು ರೆಡಿ ಮಾಡಿದ್ದೀನಿ, ಕ್ಲೀನ್ ಮಾಡಿದ್ದೇನೆ, ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಇದು ಅಲ್ಲೆಲ್ಲೋ ಚೆನ್ನಾಗಿ ಒಣಗಿಸಿ ತರ್ತಾರೆ, ಏನೇನೋ ಕಾಲಲ್ಲಿ ಒದ್ದು ಅದು ಇದು ಎಲ್ಲ ಮಾಡ್ತಾರೆ ಇದರಲ್ಲಿ. ಅದಕ್ಕೆ ಇದನ್ನು ಚೆನ್ನಾಗಿ ತೊಳಿಬೇಕು. ಎಷ್ಟು ಆಗುತ್ತೋ ಅಷ್ಟು, ನಮಗೆ ಎಷ್ಟು ಟೈಮ್ ಇರುತ್ತೋ ಅಷ್ಟು ಟೈಮ್ ಇದಕ್ಕೆ ಕೊಟ್ಟರೆ ನಮಗೂ ಟೇಸ್ಟಿಯಾಗಿ ರುಚಿ ರುಚಿಯಾಗಿ ತಿನ್ಬೋದು. ಇಲ್ಲಾಂದರೆ ತಿನ್ನಲಿಕ್ಕೆ ಅಷ್ಟು ಇಂಟ್ರೆಸ್ಟ್ ಬರಲ್ಲ ಒಣ ಮೀನು. ಇದನ್ನು ಮಾಡ್ತೀನಿ. ಇದಕ್ಕೆ ಒಂದು 4 ಕಾಯಿ ಮೆಣಸು ಹಾಕ್ತೀನಿ ಆಯಿತಾ. ಮತ್ತು ಏನು ಹಾಕಲ್ಲ, ಒಂದು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ತೀನಿ. ಯಾಕಂದರೆ ಒಂದು ವೇಳೆ ಉಪ್ಪು ಅದರಲ್ಲಿ ಹೋದರೆ, ನೀರಲ್ಲಿ ನೆನೆಸಿಟ್ಟಿದ್ದೀನಿ ಅಲ್ವಾ, ಹಾಗೆ ಉಪ್ಪು ಸ್ವಲ್ಪ ಕಡಿಮೆ ಇದ್ದರೆ ಸ್ವಲ್ಪ ಹಾಕ್ತೀನಿ, ಉಳಿದದ್ದು ಮತ್ತೆ ಹಾಕ್ತೀನಿ. ಮಸಾಲೆ ರುಚಿ ಬರಬೇಕಲ್ವ ಅದಕ್ಕೆ. ಈಗ ಇದನ್ನು ಕುದಿ ಬರಲಿ, ಬಾಯಿ ಮುಚ್ಚಿಡುವ. ಕುದಿ ಬಂದ ಮೇಲೆ ನಾವು ಮುಂದಿನ ಇದನ್ನು ಇದು ಮಾಡುವ. ಕುದಿ ಬರಲಿ. ಸಾರು ರೆಡಿ ಮಾಡಿದೆ ನೋಡಿ. ಮೀನು ಹಾಕಿದೆ ನೋಡಿದ್ರಲ್ವಾ? ನೋಡಿ ಮೀನು ಎಷ್ಟು ಚೆನ್ನಾಗಿ ಇದೆ. ಸ್ವಲ್ಪ ಬೇಯಲಿ, ಹಾಗೆ ಬೆಂದ ಆದಮೇಲೆ ನಾವು ಮೀನು ಸಾರು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ನಿಮಗೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಬಟನನ್ನು ಒತ್ತುವುದನ್ನು ಮರಿಬೇಡಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾಗಿರ್ಬೋದು ಅಂದ್ಕೊಳ್ತೀನಿ. ಇದು ಮೀನು ಸಾರು ತುಂಬಾ ಟೇಸ್ಟ್ ಆಗಿದೆ. ಒಣ ಮೀನು ಸಾರು ಅಂದರೆ ಯಾರಿಗೂ ಇಷ್ಟ ಎಲ್ಲ ಅನ್ನಿ. ಯಾರೆಲ್ಲ ನಾನ್ ವೆಜ್ ತಿಂತಿದ್ರು ಅವರಿಗೆಲ್ಲ ಸಾರಿ, ಏನು ಅನ್ಕೋಬೇಡಿ. ನಾವು ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಆಗಲೇಬೇಕು. ಅದಕ್ಕೆ ಬಾಯ್ ಬಾಯ್, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ bye bye, take care, bye bye, see you. ಆಯ್, ನೋಡಿದ್ರಲ್ವಾ, ಈಗ ಮೀನು ಸಾರು ಮಾಡಿದ್ದು ನಾನು. ಒಣ ಮೀನು ಸಾರು, ಡ್ರೈ ಫಿಶ್ ಕರಿಯನ್ನು ಮಾಡಿದ್ದೀನಿ. ನೋಡಿದ್ರಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಹೀಗೆ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಬಟನನ್ನು ಒತ್ತಿ. ನನ್ನ live time 9:30 morning and 9:30 night ಇರುತ್ತೆ. ಎಲ್ಲರೂ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ನನ್ನ ಸಪೋರ್ಟ್ ನಿಮಗೂ ಕೂಡ ಸಿಗುತ್ತೆ. ಬಾಯ್ ಬಾಯ್, ಅಲ್ಲಿವರೆಗೆ thank you so much, thank you for watching. Bye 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 bye.